ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಳೆದ ಐದು ವರ್ಷಗಳಲ್ಲಿ ಎಷ್ಟು ಪ್ರದೇಶದಲ್ಲಿ ಸಣ್ಣ ಕೈಗಾರಿಕೆ ವಲಯಗಳನ್ನು ಪ್ರಾರಂಭಿಸಲಾಗಿದೆ ಅಂತ ಕೇಳಿದ್ದೆ. ನಮ್ಮ ಸನ್ಮಾನ್ಯ ಮಂತ್ರಿಗಳು ಒಪ್ಕೊಂಡಿದ್ದಾರೆ, ಕಳೆದ ಐದು ವರ್ಷದಲ್ಲಿ ಯಾವುದೇ ಈ ಇಲಾಖೆ ನಿಷ್ಕ್ರಿಯ ಆಗಿತ್ತು, ಯಾವುದೇ ಕೆಲಸ ಮಾಡಿಲ್ಲ ಅನ್ನೋದನ್ನ ಪ್ರಪ್ರಥಮವಾಗಿ ಅವರು ಒಪ್ಕೊಂಡಿದ್ದಾರೆ. ಅದಲ್ಲದೆ ಸನ್ಮಾನ್ಯ ಸಭಾಪತಿಗಳೇ, ನಾನು ಕಳೆದ ಹತ್ತು ಬಹಳಷ್ಟು ಫಲಾನುಭವಿಗಳು ಕಳೆದ ಹತ್ತು ವರ್ಷದಲ್ಲಿ ನಿವೇಶನ ಹಂಚಿಕೆ ಮಾಡ್ಕೊಂಡಿದ್ರು ಸಹ ಇಲ್ಲಿವರೆಗೂ ಅವರು ಕೈಗಾರಿಕೆಗಳು ಎಷ್ಟು ಯಾಕೆ ಸ್ಥಾಪನೆ ಮಾಡಿಲ್ಲ ಅನ್ನೋದು ಕೇಳಿದೆ. ಅದು ಸರ್ಕಾರ ಗಮನಕ್ಕೆ ಬಂದಿದೆ ಅಂತ ಕೇಳಿದ್ದೆ, ಅದನ್ನೂ ಸಹ ಮಂತ್ರಿಗಳು ಒಪ್ಕೊಂಡಿದ್ದಾರೆ. ನಂಬರ್ ಒಂದು ಸಹ ಸಭಾಪತಿಗಳೇ, ಈ ಸಣ್ಣ ಕೈಗಾರಿಕೆಗಳು ಇದು ಇಲಾಖೆ ಅನ್ನೋದು ಬಹಳ ಮುಖ್ಯವಾದಂತಹ ಇಲಾಖೆ. ಯಾಕಂದ್ರೆ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿರವರ ಒಂದು ಕಾರ್ಯಕ್ರಮದಂತೆ ಎಂ ಎಸ್ ಎಂ ಇ ಮತ್ತೆ ಅಂದ್ರೆ ಮೈಕ್ರೋ ಮತ್ತು ಮ್ಯಾಕ್ರೋ ಫೈನಾನ್ಸ್ ನ ಬಳಸಿಕೊಂಡು ಸಣ್ಣ ಕೈಗಾರಿಕೆಗಳನ್ನ ಆತ್ಮನಿರ್ಭರ ಯೋಜನೆಯಲ್ಲಿ ಹೆಚ್ಚು ಹೆಚ್ಚಿಗೆ ಸ್ಥಾಪನೆ ಮಾಡಬೇಕು ಅನ್ನೋದು ಕೇಂದ್ರ ಸರ್ಕಾರದ ಯೋಜನೆ. ಅದಕ್ಕೆ ರಾಜ್ಯ ಸರ್ಕಾರ ಕೂಡ ಸ್ಪಂದನೆಯನ್ನು ಕೊಟ್ಟು ಈ ಒಂದು ಬೆಂಗಳೂರಲ್ಲಿರುವಂತಹ ಒಂದು ಕಂಜೆಷನ್ ನಿವಾರಣೆ ಮಾಡಲಿಕ್ಕೆ ಬೆಂಗಳೂರು ಸುತ್ತಮುತ್ತ ಇರುವಂತಹ ಒಂದು ಕೈಗಾರಿಕಾ ವಸಾಹತುಗಳ ಏನು ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂದಿದೆ. ಸಪೋಸ್ ಕೋಲಾರದಲ್ಲಿ ವೇಮಗಲ್ ಭಾಗ ಇರ್ಬೋದು, ನರಸಾಪುರ ಭಾಗ ಇರ್ಬೋದು, ಸುಮಾರು ಎರಡೂವರೆ ಸಾವಿರ ಎಕರೆಯಲ್ಲಿ ದೊಡ್ಡ ದೊಡ್ಡ ಕೈಗಾರಿಕೆಗಳು ಇವತ್ತಿನ ದಿವಸ ಬಂದಿದ್ದಾವೆ. ಅದಲ್ಲದೆ ಈ ಬಿ ಎಂ ಎಲ್ ಫ್ಯಾಕ್ಟರಿ ಸಹ ಅಲ್ಲಿದೆ. ಅದಕ್ಕೆಲ್ಲ ಈ ಸ್ಪೇರ್ಸ್ ಸಪ್ಲೈ ಮಾಡುವಂತ ಸಣ್ಣ ಸಣ್ಣ ಉತ್ಪಾದನೆಗಳನ್ನ ಸಪ್ಲೈ ಮಾಡುವಂತ ಒಂದು ಎನ್ಕರೇಜ್ಮೆಂಟ್ ಸರ್ಕಾರ ಮಾಡಿ ಅಲ್ಲಿ ಹೊಸ ಹೊಸ ಸಣ್ಣ ಕೈಗಾರಿಕೆಗಳ ವಸಾಹತುಗಳ ನಿರ್ಮಾಣ ಮಾಡಿದ್ರೆ ಇವತ್ತಿನ ದಿವಸ ಅಲ್ಲಿ ಉದ್ಯೋಗನೂ ಸೃಷ್ಟಿ ಆಗ್ತಿತ್ತು, ಹಣನೂ ಅಭಿವೃದ್ಧಿ, ಆರ್ಥಿಕತೆ ಸಹ ಬೆಳೀತಿತ್ತು. ಆ ಕೆಲ ವಿಚಾರದಲ್ಲಿ ಸಣ್ಣ ಕೈಗಾರಿಕೆ ಏನು ಇಲಾಖೆ ಇದೆ, ಅದಕ್ಕೋಸ್ಕರ ಒಂದು ಮಂತ್ರಿ ಇದ್ದಾರೆ, ಕಮಿಷನರೇಟ್ ಇದೆ, ಸೆಕ್ರೆಟರಿ ಇದ್ದಾರೆ, ಯಾವುದೇ ಕೆಲಸ ಮಾಡ್ತಿಲ್ಲ. ನಂಬರ್ ಒನ್ ಸಭಾಪತಿಗಳೇ. ಅದಲ್ಲದೆ
ಏನಾಗ್ಬೇಕು ಹೇಳಿ ಈಗ.
ಅಲ್ಲ, ಇದು ಭಾರಿ ಕೈಗಾರಿಕಾ ಸಚಿವರು ಸಹ ಇಲ್ಲಿದ್ದಾರೆ, ಸಣ್ಣ ಕೈಗಾರಿಕಾ ಸಚಿವರು ಇದ್ದಾರೆ. ಎರಡೂ ಒಟ್ಟಿಗೆ ಆಗಿ ಏನು ಕೆ ಜಿ ಎಫ್ ಭಾಗದಲ್ಲಿ ಸಾವಿರದ ಇನ್ನೂರು ಎಕರೆ ಬಿ ಎಂ ಎಲ್ದು ಬಳಕೆ ಆಗದಂತ ಜಮೀನನ್ನ ವಾಪಸ್ ಬಿಡಿಸ್ಕೊಂಡಿದ್ದಾರೆ. ಅದನ್ನ ಈ ಸಾರಿ ಬಜೆಟ್ ಅಲ್ಲೂ ಸಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇಂಡಸ್ಟ್ರಿಯಲ್ ಟೌನ್ಶಿಪ್ ನ ಮಾಡ್ತೀವಿ ಅಂತ ಅದರಲ್ಲಿ ಅನೌನ್ಸ್ ಮಾಡಿದ್ದಾರೆ. ಅದು ಸನ್ಮಾನ್ಯ ಮಂತ್ರಿಗಳ ಗಮನಕ್ಕೆ ಬಂದಿದೆಯೋ ಇಲ್ಲ ಗೊತ್ತಿಲ್ಲ.
ಸಚಿವರೇ,
ಎರಡು ಎರಡು ಸಭಾಪತಿ ಎರಡೂ ಇಲಾಖೆಯವರು ಇಲ್ಲೇ ಇರೋದ್ರಿಂದ
ನೀವು ಆಯ್ತ್ರಿ, ಭಾಷಣ ಮಾಡಬೇಡಿ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಒಬ್ರಿಗೊಬ್ರು ಕೋಆರ್ಡಿನೇಷನ್ ಮಾಡಿಕೊಂಡು.
ಆಮೇಲೆ ಕೇಳಿ, ಉತ್ತರ ಕೇಳಿ, ಅವ್ರ ಉತ್ತರ ಹೇಳಿದ ನಂತರ ಕೇಳಿ, ಅವ್ರ ಉತ್ತರ ಹೇಳಿದ ನಂತರ
ಅಲ್ಲಿ ಸಣ್ಣ ಕೈಗಾರಿಕೆ ಅವ್ರು ಸ್ಥಾಪನೆ ಮಾಡಿ.
ಸದಸ್ಯರ ಕೇಳ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಟ್ಟಿವಿ.
ಕೇಳಿ.
ಲಾಸ್ಟ್ ಐದು ವರ್ಷ ನಾವು ಯಾವ ಕೂಡ ಅಕ್ವೈರ್ ಮಾಡಿಲ್ಲ. ಅವ್ರು ಈಗ ಏನ್ ಹೇಳ್ತಿದಾರೆ, ಆ ಭಾಗದಾಗ ಸಾಕಷ್ಟು ಅವಕಾಶಗಳವ, ಅಕ್ವೈರ್ ಮಾಡ್ರ ಅಂತ ಹೇಳಕತ್ತಾರೆ. ಈಗಾಗಲೇ ಮೇ ತಿಂಗಳಲ್ಲಿ ಈ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ವಿ. ಈ ವರ್ಷ ಅಲ್ಲಿ ಸುಮಾರು ಕನಿಷ್ಠ ಒಂದು ಮ್ಯಾಕ್ಸಿಮಮ್ ಒಂದು ನೂರು ಎಕರೆ ಲ್ಯಾಂಡ್ ಖರೀದಿ ಮಾಡಿ ಅದಕ್ಕೆ ಮುಂದೆ ಏನು ಸಣ್ಣ ಕೈಗಾರಿಕೆಗಳಿಗೆ ಏನು ಸ್ಥಾಪನೆ ಮಾಡ್ಲಿಕ್ಕೆ ಏನು ಅವಕಾಶ ಮಾಡಿಕೊಡ್ಬೇಕು, ನಮ್ಮ ಇಲಾಖೆ ವತಿಯಿಂದ ಮುಂದಿನ ವರ್ಷದಲ್ಲಿ ನಾವು ಮಾಡಿಕೊಡ್ತೀವಿ.
ಸನ್ಮಾನ್ಯ ಸಭಾಪತಿಗಳೇ, ನಾನು ನಾನೊಂದು
ಸನ್ಮಾನ್ಯ ಸಭಾಪತಿಗಳೇ, ನಾನು ಅವ್ರಿಗೆ ಮುಂದುವರೆದು ಸಣ್ಣ ಕೈಗಾರಿಕೆ ಸಚಿವರೀಗ ಉತ್ತರ ಕೊಟ್ಟಿದ್ದಾರೆ. ಈಗ ಇನ್ ರಿಯಾಲಿಟಿಯಲ್ಲಿ ಐದು ವರ್ಷ ಏನೂ ಇವತ್ತಿನ ದಿವಸ ಆಗಿಲ್ಲ ಅಂತ ಹೇಳಿ ಸನ್ಮಾನ್ಯ ಸಭಾಪತಿಗಳೇ, ಈಗ ಅವ್ರು ಹೇಳಿದ್ರು ಇವತ್ತು ಬೃಹತ್ ಕೈಗಾರಿಕೆ ಮತ್ತು ಸಣ್ಣ ಕೈಗಾರಿಕೆ ಎರಡೂ ಕೂಡ ಒಂದು ಕೋಆರ್ಡಿನೇಷನ್ ಇದರಿಂದ ಹೋಗ್ಬೇಕು ಅಂತ ಹೇಳಿ, ಮತ್ತು ಕೇಂದ್ರ ಸರ್ಕಾರದಿಂದ ಕೂಡ ಇವತ್ತು ಈ ಎಂ ಎಸ್ ಎಂ ಇಸ್ಗೆ ಹೆಚ್ಚಿನ ಒತ್ತನ್ನು ಕೊಟ್ಟೆ ನಾವು ಕೂಡ ಕೊಡಬೇಕು ಅಂತ ಹೇಳಿ ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ನಾವು ನಮ್ಮ ಎಂ ಎಸ್ ಎಂ ಇಗೆ ನಾವು ಹೆಚ್ಚಿನ ಒತ್ತನ್ನು ಇವತ್ತು ದಿವಸ ನಾವು ಕೊಡ್ತಾ ಇದ್ದೀವಿ.
ಹೊಂದಾಣಿಕೆಯಿಂದ ಕೆಲಸ ಮಾಡಬೇಕು.
ಯಾಕಂದ್ರೆ ಏನಾಗಿದೆ, ನಮ್ಮ ಇಕೋ ಸಿಸ್ಟಮ್ ಡೆವಲಪ್ ಆಗ್ಬೇಕಾದ್ರೆ ಈಗ ಫಾಕ್ಸ್ಕಾನ್ ಬಂತು, ಅದಕ್ಕೆ ಇಕೋ ಸಿಸ್ಟಮ್ ಡೆವಲಪ್ ಆಗ್ಬೇಕಾದ್ರೆ ಸ್ಮಾಲ್ ಪವರ್ ಅದು ಕಾಂಪೋನೆಂಟ್ಸು, ಆ ಸಪ್ಲೈ ಚೈನ್ ಕಂಪ್ಲೀಟ್ಲಿ ಡೆವಲಪ್ ಆಗ್ಬೇಕು. ಹೀಗಾಗಿ ಎಂ ಎಸ್ ಎಂ ಎಸ್ಗೆ ಹೆಚ್ಚು ಕೊಡ್ತಾ ಇದ್ದೀವಿ. ಮತ್ತೆ ಯಾಕಂದ್ರೆ ಎಂ ಎಸ್ ಎಂ ಇಂದ ಮೇಜರ್ ಆಗಿ ನಮಗೆ ಎಂಪ್ಲಾಯ್ಮೆಂಟ್ ಬರುವಂತದ್ದು. ಇದು ಭಾರತ ದೇಶ ಇರ್ಬೋದು, ಕರ್ನಾಟಕ ಅಥವಾ ಜಗತ್ತಿನಾದ್ಯಂತ ಎಂ ಎಸ್ ಎಂ ಇದ್ದೇ ನಮಗೆ ಎಂಪ್ಲಾಯ್ಮೆಂಟ್, ಮೇಜರ್ ಎಂಪ್ಲಾಯ್ಮೆಂಟ್ ಸಿಕ್ಕೋದು.
ಆಯ್ತು,
ಹೀಗಾಗಿ ಅದನ್ನು ಒತ್ತು ಕೊಟ್ಟಿದ್ದೀವಿ ಈ ಸಲ. ಮತ್ತು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ನಲ್ಲಿ ಕೂಡ ನಾವು ಈ ಸಲ ಎಂ ಎಸ್ ಎಂ ಎಸ್ಗೆ ಫಸ್ಟ್ ಟೈಮ್ ಎಂ ಎಸ್ ಎಂ ಎಸ್ಗೆ ಒಂದು ಹೆಚ್ಚಿನ ಒತ್ತನ್ನು ಕೊಟ್ಟು ಒಂದು ಸಪರೇಟ್ ಆಗಿ ಒಂದೊಂದಕ್ಕೆ ಒಂದು ಇವೆಂಟ್ ಅನ್ನು ಕೂಡ ಇವತ್ತು ದಿವಸ ಮಾಡಿ ಅದರ ಅಟ್ರಾಕ್ಟ್ ಮಾಡುವಂತ ಕೆಲಸ ಮಾಡ್ತಾ ಇದೀವಿ. ಮತ್ತು ಈಗ ನಾನು ಟೂರ್ ಮಾಡಿದಾಗ ಅನೇಕ ಕಡೆ ಸನ್ಮಾನ್ಯ ಸಭಾಪತಿಗಳೇ, ಈ ಕಾಂಪೋನೆಂಟ್ ಮ್ಯಾನುಫ್ಯಾಕ್ಚರರ್ಸ್ ಅದೆಲ್ಲ ಇಕೋಸಿಸ್ಟಮ್ ಡೆವಲಪ್ ಆಗ್ಬೇಕು. ಈಗ ಕೆಲವೊಂದು ರಾಜ್ಯಗಳಲ್ಲಿ ಇವತ್ತು ದಿವಸ ಇಕೋ ಮ್ಯಾನುಫ್ಯಾಕ್ಚರಿಂಗ್ ಇಕೋಸಿಸ್ಟಮ್ ಡೆವಲಪ್ ಆಗಿದೆ. ಹೀಗಾಗಿ ನ್ಯಾಚುರಲ್ ಆಗಿ ಇವತ್ತು ಸಹ ಈ ಮ್ಯಾನುಫ್ಯಾಕ್ಚರಿಂಗ್ ನಲ್ಲಿ ಕೆಲವೊಂದು ರಾಜ್ಯಗಳಿಗೆ ಇವತ್ತು ಸಹ ಆ ಇಕೋಸಿಸ್ಟಮ್ ಅಲ್ಲಿ ಡೆವಲಪ್ ಮಾಡ್ಲಿಕ್ಕೆ ನಾವು ಆ ಪ್ರಯತ್ನ ಮಾಡ್ತಿದ್ದೀವಿ, ಒತ್ತನ್ನ ನಾವು ಕೊಟ್ಟಿದ್ದೀವಿ. ನಾವು ಮತ್ತು ಸಣ್ಣ ಕೈಗಾರಿಕೆ ಒಟ್ಟಾಗಿ ಇವತ್ತು ಸಹ ಆ ಕೆಲಸವನ್ನು ಮಾಡ್ತೀವಿ ಸನ್ಮಾನ್ಯ ಸಭಾಪತಿಗಳು.
ಸನ್ಮಾನ್ಯ ಸಭಾಪತಿಗಳೇ, ನನ್ನ ಎರಡನೇ ಪ್ರಶ್ನೆ, ಬಹಳಷ್ಟು ಫಲಾನುಭವಿಗಳು ನಿವೇಶನ ಹಂಚಿಕೆಗಾಗಿ ಹತ್ತು ವರ್ಷ ಕಳೆದರೂ ಇದುವರೆಗೂ ಯಾವುದೇ ಕೈಗಾರಿಕೆಗಳನ್ನು ಪ್ರಾರಂಭಿಸಿದರೂ ಸರ್ಕಾರ ಗಮನಕ್ಕೆ ಬಂದಿದೆಯೇ ಅಂತ ಕೇಳಿದ್ದೆ. ನೀವು ಬಂದಿದೆ ಅಂತ ಹೇಳಿದಿರಿ. ಅಂತಹ ಒಂದು ಫಲಾನುಭವಿಗಳು ಏನು ಕೈಗಾರಿಕೆ ಸೈಟ್ ತಗೊಂಡಿದ್ದಾರೆ, ಹತ್ತು ವರ್ಷ ಆದ್ರೂ ಇವತ್ತಿನ ತನಕ ಡೆವಲಪ್ಮೆಂಟ್ ಮಾಡಿರಲ್ಲ. ಅಂದ್ರೆ ಅವರು ಕಾಲಮಿತಿಯಲ್ಲಿ ಅವ್ರು ಏನಾರ ಅಭಿವೃದ್ಧಿ ಮಾಡದೆ ಹೋದಾಗ ಆ ಸೈಟ್ಗಳನ್ನ ಸರ್ಕಾರ ವಾಪಸ್ ತಗೊಳ್ಳುವಂತ ಕೆಲಸನ ಮಾಡಬೇಕಾಗಿದೆ. ನೀವು ಅದನ್ನು ಮಾಡಿಲ್ಲ. ಯಾಕೆ ಮಾಡಿಲ್ಲ, ಯಾವಾಗ ಮಾಡ್ತೀರಿ ಅಂತ ಯಾರು ಅದು ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಆಗಿರೋದಿಲ್ಲ. ನೀವ್ ಹೇಳಿದಿರಿ ಏಳು ನಿಮ್ ನಿವೇಶನಗಳನ್ನ ಪಾರ್ಟ್ ಪೇಮೆಂಟ್ ಮಾಡಿದ್ದಾರೆ, ಅವ್ರಿಗೆ ಪೂರ್ಣ ಪೇಮೆಂಟ್ ಮಾಡ್ಲಿಕ್ಕೆ ಕೇಳಿದ್ದೀರಿ ಅಂತ ನೀವು ಹೇಳಿದ್ದೀರಿ. ಕಳೆದ ಹತ್ತು ವರ್ಷ ಆದ್ರೂ ಸಹ ನೀವು ಅವ್ರಿಗೆ ಏನು ನಿವೇಶನ ತಗೊಂಡು ಅವರು ಅಭಿವೃದ್ಧಿ ಮಾಡದೇ ಇರುವಾಗ ನಿಮ್ಮ ಅಧಿಕಾರಿಗಳು ಏನ್ ಕೆಲಸ ಮಾಡ್ತಿದ್ದಾರೆ? ಆ ಸೈಟ್ ವಾಪಸ್ ತಗೋಬೇಕಲ್ಲ.
ಆ ಕಡೆ ರೈತರಿಗೂ ಜ- ಜಮೀನು ಕೊಡದೆ ನೀವು ಅಲ್ಲಿ ಲೇಔಟ್ ಮಾಡಿ ರಿಯಲ್ ಎಸ್ಟೇಟ್ ಅವ್ರಿಗೆ ನೀವು ಜಾಗ ಮಾಡ್ಕೊ ಕೊಟ್ಕೊಂಡು ಕೂತ್ಕೊಂಡ್ರೆ ಹೇಗೆ ಅಭಿವೃದ್ಧಿ ಹೇಗಾಗತ್ತೆ ಸಭಾಪತಿಗಳೇ? ಅದಕ್ಕೆ ಮಂತ್ರಿಗಳು ಸರಿಯಾದ ಉತ್ತರ ಕೊಡಬೇಕು. ಯಾರ್ಯಾರಿಗೆ ಇದು ಆ ಒಂದು ಸೈಟ್ ಅಲಾಟ್ಮೆಂಟ್ ಮಾಡಿ ಅದು ಸಮಯ ಮೀರಿದೆ ಅಂತ ಸೈಟ್ಗಳನ್ನೆಲ್ಲ ಕೂಡಲೇ ವಾಪಸ್ ತಗೊಳ್ಳೋ ಕೆಲಸ ಮಾಡ್ಬೇಕು ಅಂತೇಳಿ ನಿಮ್ಮ ಮುಖಾಂತರ ಅವ್ರಿಗೆ ಒತ್ತಾಯ ಮಾಡ್ತಾರೆ.
ಶಾಸಕರಲ್ಲಿ ಒಂದು ರೂಪಕಲಾ ಎಂ,
ಸಚಿವರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ನೂರ ಇಪ್ಪತ್ತೆರಡು ಕೈಗಾರಿಕೆಗಳಿಗೆ ನಾವು ವಸತಿ ಇದು ಜಾಗವನ್ನು ಕಲ್ಪಿಸಿಕೊಟ್ಟಿವಿ.
ಉಮಾನಾಥ್ ಕೋಟ್ಯಾನ್, ಕೆ ಷಡಕ್ಷರಿ.
ಸುಮಾರು ಅದರಲ್ಲಿ ಈಗ ಎಪ್ಪತ್ತೈದು ಪ್ರಾರಂಭ ಆಗ್ಯಾವ. ಉಳಿದಿರ್ತಕ್ಕಂಥ ನಲ್ವತ್ತರಲ್ಲಿ ಈಗ ಟೂ ತೌಸಂಡ್ ಫಿಫ್ಟೀನಲ್ಲಿ ರಿಜಿಸ್ಟ್ರೇಷನ್ ಪಾಲಿಸಿ ಬಂತು. ಅದಾದ್ಮೇಲೆ ಕೂಡ ಟೂ ತೌಸಂಡ್ ಟ್ವೆಂಟಿಯಲ್ಲಿ ಅದು ಜಾಸ್ತಿ ಪೆನಾಲ್ಟಿ ಆಗ್ಯದ. ಟೂ ತೌಸಂಡ್ ಟ್ವೆಂಟಿಯಲ್ಲಿ ಪೆನಾಲ್ಟಿ ಕಡಿಮೆ ಮಾಡಿಸಿಂದ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಆ ಅವಕಾಶ ಎಕ್ಸ್ಟೆಂಡ್ ಮಾಡಿ ಸೆಪ್ಟೆಂಬರ್ ಟ್ವೆಂಟಿ ಫೋರ್ತ್ ವರೆಗೆ ಅವರಿಗೆ ನಾವು ಅವಕಾಶ ಕೊಟ್ಟಿದ್ದೀವಿ. ನೀವು ಸೆಪ್ಟೆಂಬರ್ ಟ್ವೆಂಟಿ ಫೋರ್ತ್ ವರೆಗೆ ನೀವು ಅಲ್ಲಿ ಕೈಗಾರಿಕೆ ನಿಮ್ಗೆ ಏನು ಜಾಗ ಕೊಟ್ಟಿದ್ದೀವಿ, ಆ ಜಾಗದಲ್ಲಿ ನೀವು ಪ್ರಾರಂಭ ಮಾಡ್ಬೇಕಂತ. ಪ್ರಾರಂಭ ಮಾಡಿದಿಲ್ಲ ಅಂದ್ರೆ ಮುಂದೆ ನಾವು ಏನು ಕ್ಯಾನ್ಸಲ್ ಮಾಡ್ಬೇಕು, ಏನ್ ಮಾಡ್ಬೇಕು, ಆ ಕ್ರಮಗಳು ನಾವು ಮುಂದೆ ನಾವು ತೆಗೆದುಕೊಳ್ತೀವಿ.